ಇವತ್ತು ಶಂಭು ಗಡಿಯಲ್ಲಿ ಜಗತ್ ದಲ್ವಾಲ್ ಅಂತೇಳಿ ಒಬ್ಬ ರೈತ ನಾಯಕ, ಎರಡನೇ ಮಹಾತ್ಮ ಗಾಂಧಿ ಅಂತಲೇ ಕೂಡ ನಾವು ಅವರಿಗೆ ಕರೆದ್ರೆ ತಪ್ಪಲಾಗ್ಲಾರ್ದ ತಪ್ಪಾಗ್ಲಾರ್ದು ಅಂಥ ವ್ಯಕ್ತಿ ಇವತ್ತು ದೇಶದ ರೈತರ ಪರವಾಗಿ ಎಮ್ ಎಸ್ ಪಿಯನ್ನು ಜಾರಿ ಮಾಡಬೇಕು ಅಂಥೇಳಿ ಈ ಹಿಂದೆ ಮೂರು ವರ್ಷದ ಹಿಂದೆ ಹದಿನಾಲ್ಕು ತಿಂಗಳು ಕೂಡ ಹರಿಯಾಣ ಮತ್ತು ಶಂಭು ಗಡಿಯಲ್ಲಿ ದೆಹಲಿ ಸುತ್ತಮುತ್ತ ಹದಿನಾಲ್ಕು ತಿಂಗಳು ಕೂಡ ಚಳುವಳಿ ಮಾಡಿದಾಗ ಅವತ್ತು ಕೇಂದ್ರ ಸರ್ಕಾರ ನಾವು ಎಮ್ ಎಸ್ ಪಿ ಜಾರಿ ಮಾಡ್ತೀವಿ, ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂಥೇಳಿ ನಿಖಿತ ಭರವಸೆ ಮೇಲೆಗೆ ಚಳುವಳಿಯನ್ನು ಹಿಂತಗೊಂಡ ಮೇಲೆ ಮೂರು ವರ್ಷ ಆದರೂ ಕೂಡ ಕೇಂದ್ರ ಸರ್ಕಾರ ಯಾವುದೇ ರೈತರ ಬಗ್ಗೆ ಎಮ್ ಎಸ್ ಪಿ ಬಗ್ಗೆ ಆಗಿರ್ಬೋದು, ವಿದ್ಯುತ್ ಶಕ್ತಿ ಕಾಯ್ದೆ ಆಗಿರ್ಬೋದು, ಮತ್ತು ಭೂ ಸುಧಾರಣಾ ಕಾಯ್ದೆ ಆಗಿ ಆಗಿರ್ಬೋದು, ಇವು ಯಾವುದನ್ನು ಕೂಡ ಕಡೆಗಣಿಸಿ ಇದುವರೆಗೂ ಕೂಡ ಸುಳ್ಳನ್ನು ಹೇಳ್ಕೊಂತ ಬಂದು ಇವತ್ತು ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ರೈತ ಹಿರಿಯ ನಾಯಕರಾದಂಥ ಜಗತ್ ದಲ್ವಾಲ್ ಅಂತ ವ್ಯಕ್ತಿ ಇವತ್ತು ಮೂವತ್ತಾರು ದಿವಸದಿಂದ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡ್ರೆ ಇವತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ಆಡಳಿತ ಮಾಡೋ ಸರ್ಕಾರ ಇರ್ಬೋದು ಮತ್ತು ವಿರೋಧ ಪಕ್ಷದ ಇರ್ಬೋದು, ಇವತ್ತು ಏನು ಬ್ರಿಟಿಷರು ಏನು ಸರ್ಕಾರ ಆಡಳಿತ ಮಾಡ್ತಿದ್ರು ಅದಕ್ಕಿಂತ ಕೆಟ್ಟದಾಗಿ ಮುಂದುವರ್ಸ ಮುಂದುವರ್ಸ್ಕೊಂಡು ಹೋಗ್ತಿರೋ ಅಂಥ ಇವತ್ತು ಆಡಳಿತ ಪಕ್ಷ ಮೋದಿ ಸರ್ಕಾರ. ಈ ಮೋದಿ ಸರ್ಕಾರಕ್ಕೆ ಪುಷ್ಟಿ ಕೊಡ್ತಿರೋದಂಥದ್ದು ಕಾಂಗ್ರೆಸ್ ಸರ್ಕಾರ. ಯಾಕೆ ಅಂದರೆ ಇವತ್ತು ಒಬ್ಬ ಇಡೀ ದೇಶದ ರೈತ ಬೆನ್ನೆಲುಬನ್ನು ಉಪವಾಸ ಸತ್ಯಾಗ್ರಹ ಕುತ್ಕೊಂಡಾನೆ ಅಂದರೆ ಉಪವಾಸ ಸತ್ಯಾಗ್ರಹಕ್ಕೆ ಸ್ಪಂದಿಸದೇ ಇಲ್ದಿರೋ ಅಂಥ ಯಾವ ದೇಶ ಅಂದರೂ ಅದು ಭಾರತ ದೇಶ ನಂಬರ್ ಒನ್ನಲ್ಲಿದೆ. ಇವತ್ತು ಚಳುವಳಿಗಾಗಲಿ ಉಪವಾಸ ಸತ್ಯಾಗ್ರಹಕ್ಕಾಗಲಿ ಬ್ರಿಟಿಷರು ಕೂಡ ಒಬ್ಬ ತಲೆಭಾಗ ಅಂತ ಕೆಲಸ ಮಾಡ್ತಿದ್ರು. ಇವತ್ತು ಅವ್ರಿಗಿಂತ ಹೀನಾಯದ ಸ್ಥಿತಿಯಲ್ಲಿ ನಮ್ಮ ದೇಶ ಅಧಿಕಾರ ಮಾಡ್ತಿದೆ. ಇಂಥರ್ನ ನಮ್ಮ ದೇಶದಲ್ಲಿ ಇನ್ನು ಮುಂದೆ ಅಧಿಕಾರದಿಂದ ಕಿತ್ತೊಗೆಯಂಥ ಕಾಲ ಸಂ ಹತ್ರ ಬರ್ತಾ ಇದೆ. ಹಾಗಾಗಿ ಇನ್ನಾದರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ವಿರೋಧ ಪಕ್ಷದಾಗಿರ್ಬೋದು ತಕ್ಷಣವೇ ಮಾತುಕತೆ ಕರೆದು ಈ ಒಂದು ಉಪವಾಸ ಸತ್ಯಾಗ್ರಹವನ್ನು ಅಂತ್ಯಗೊಳಿಸಿ ಅವರ ಜೀವ ಪ್ರಾಣದಿಂದ ಉಳ್ತಾ ಉಳಿಸ್ಬೇಕು ಅಂತೇಳಿ ಈ ಸಂದರ್ಭದಾಗ ಕೇಳ್ಕೊಂತ ಇದ್ದೀನಿ. ಹಿಟ್ಟೂರು ರಾಜು.
ಇವ್ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಎಲ್ಲ ಜಿಲ್ಲೆ ಜಿಲ್ಲಾಧಿಕಾರಿ ಆಫೀಸ್ ಎದುರು ಇವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಏನು ಉದ್ದೇಶ ಅಂದರೆ, ಎಮ್ ಎಸ್ ಪಿ ಕಾನೂನು ಪ್ರಕಾರ ನಮಗೆ ಲಿಖಿತವಾಗಿ ಸಂವಿಧಾನದ ಬದ್ಧವಾಗಿ ನಮಗೆ ಎಮ್ ಎಸ್ ಪಿ ಜಾರಿ ಆಗಬೇಕು ಅಂತ ಈಗ ಮೂರು ವರ್ಷದಿಂದನೂ ಇವತ್ತು ನಮ್ಮ ದೆಹಲಿ ಶಂಭು ಗಡಿಯಲ್ಲಿ ಹರಿಯಾಣದಲ್ಲಿ ಇವತ್ತು ಚಳವಳಿ ಮಾಡ್ತಾಯಿದ್ದಾರೆ. ಜಗತ್ತಾಲ್ ಸಿಂಗ್ ಅನ್ನೋರು ಇವತ್ತು ಅಮರಣಾಂತರ ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದಾರೆ. ಅದಕ್ಕೆ ರೈತರು ಸಹ ಬೆಂಬಲ ಕೊಡ್ತಾಯಿದ್ದಾರೆ. ಇವತ್ತು ಇದೇ ಕೇಂದ್ರ ಸರ್ಕಾರ ಕನಿಷ್ಠ ರೈತ ಮುಖಂಡರನ್ನು ಕರೆದು ಮಾತುಕತೆ ಮಾಡೋಕ್ಕೆ ಇವತ್ತು ಅವತ್ತಿಗೆ ಅವ್ರಿಗೆ ಯೋಗ್ಯತೆ ಇಲ್ಲ. ಇವತ್ತು ಇವತ್ತು ಒಬ್ಬರು ಜೀವನ ಮರಣದ ಹೋರಾಡ್ತಾ ಇದ್ದಾರೆ, ಅಂಥವ್ರನ್ನ ಇವತ್ತು ಕರೆದು ಮಾತಾಡೋಕ್ಕೆ ತಯಾರಿಲ್ಲ ಸರ್ಕಾರಗಳು. ಡೆಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ರೈತರ ಬಗ್ಗೆ ಒಂದೊಂದೇ ಒಂದೊಂದೇ ಎಲ್ಲ ಇವತ್ತು ಸೊ ಸಬ್ಸಿಡಿ ಕೊಡ್ತೀವಿ ಅಂತಾರೆ. ಸಬ್ಸಿಡಿ ಯಾರು ಸಿಗ್ತೈತೆ? ಉದಾಹರಣೆಗೆ ನಮ್ಮ ರೈತ ಸಂಪರ್ಕ ಕೇಂದ್ರದಾಗೆ ನೂರ ಹತ್ತು ರೂಪಾಯಿ ಕೆ ಜಿ ಅಲಸಂದೆ, ಹೊರಗಡೆ ತೊಂಬತ್ತು ರೂಪಾಯಿ ಸಿಗುತ್ತೆ. ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಎಲ್ಲಿ ಹೋಗ್ತೈತೆ ಅದು? ಇವತ್ತು ಅಧಿಕಾರಿಗಳ ಅಧಿಕಾರಿಗಳಿಗೆ ಮತ್ತು ಇವತ್ತು ರಾಜಕಾರಣಿಗಳು ಜೋಬು ಸೇರ್ತೈತೆ. ಹಂಗಾಗಿ ನಮಗೆ ಯಾವುದೇ ಸಬ್ಸಿಡಿ ಬೇಡ, ನಮಗೆ ಕರೆಂಟು ಪುಕ್ಸಟ್ಟೆ ಬೇಡ, ಯಾವುದು ನಮಗೆ ಪುಕ್ಸಟ್ಟೆ ಅನ್ನೋದೇನು ಅವಶ್ಯಕತೆಯೇ ಇಲ್ಲ. ನಮಗೆ ಇವತ್ತು ಆಯೋಗದ ಕೃಷಿ ಆಯೋಗದ ಬಗ್ಗೆ ಇವತ್ತು ಸ್ವಾಮಿನಾಥನ್ ಜಾರಿ ವರದಿ ಜಾರಿ ಮಾಡಿದರೆ ನಮಗೆ ಸಂಪೂರ್ಣ ನಮಗೆ ಯಾವುದು ಪುಕ್ಸಟ್ಟೆ ಕೊಡೋದು ಬೇಡ, ಗೊಬ್ಬರ ಸಬ್ಸಿಡಿ ಕೊಡೋದು ಬೇಡ, ಕರೆಂಟ್ ಸಬ್ಸಿಡಿ ಕೊಡೋದು ಬೇಡ, ಏನು ಇವತ್ತು ಇವತ್ತು ಸರ್ಕಾರ ಕೂಡಲೇ ನಮ್ಮನ್ನು ರೈತ ಮುಖಂಡರು ಕರೆದು ಎಮ್ ಎಸ್ ಪಿ ಜಾರಿ ಮಾಡಬೇಕು, ಮತ್ತು ಕೆ ಬಿ ಖಾಸಗಿ ವಿದ್ಯುತ್ ಖಾಸಗೀಕರಣ ನಿಲ್ಲಿಸ್ಬೇಕು, ಮತ್ತು ಎಮ್ ಎಸ್ ಪಿ ಬೇಗನೆ ಜಾರಿ ಮಾಡಬೇಕು. ಮತ್ತು ಇವತ್ತು ಹಾಲಿನ ದರ, ಇವತ್ತು ಹಾಲಿಂದು ಏನಾಗಿತ್ತೆ ಅಂದರೆ ಇವತ್ತು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ರೈತರಿಗೆ ಸಿಗ್ತಾಯಿಲ್ಲ. ಇವತ್ತು ಅದೇ ಬೂಸಾ ರೇಟು ಜಾಸ್ತಿ ಆಗ್ತೈತೆ. ಇವತ್ತು ಈಗ ಒಂದು ಕಡೆ ಗ್ರಾಹಕರಿಗೆ ಸಿಗ್ತಿಲ್ಲ, ಒಂದು ಕಡೆ ರೈತರಿಗೆ ಸಿಗ್ತಿಲ್ಲ. ನಡುವೆ ಇವರಿಗೆ ಒಬ್ಬೊಬ್ಬರು ಹಾಲಿಂದ ಕೆ ಎಮ್ ಎಫ್ನಾಗ ಇರೋರಿಗೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಸಂಬಳ ಅವರಿಗೆ. ಇವತ್ತು ಎರಡು ಆಕಳು ಕಟ್ಟಿಗೆ ಜೀವನ ಮಾಡೋ ಪರಿಸ್ಥಿತಿ ಇಲ್ಲ ಇವತ್ತು. ಇವತ್ತು ಹುಲ್ಕೊಳ್ಳೋ ಶಕ್ತಿ ಇಲ್ಲ ಇವತ್ತು. ಏನು ಉದ್ದೇಶಕ್ಕೆ ಇವತ್ತು ಸರ್ಕಾರ ನಮಗೆ ಕನಿಷ್ಠ ಒಂದು ಡಿ ದರ್ಜೆ ನೌಕರದ ಸಂಬಳ ಬರೋ ಒಂದು ವ್ಯವಸ್ಥೆ ಮಾಡಬೇಕು ಅಷ್ಟನ್ನು. ಮತ್ತು ಇವತ್ತು ಸರ್ಕಾರ ಸರ್ಕಾರ ನೌಕರರಿಗೆ ಆರನೇ ವೇತನ, ಏಳನೇ ವೇತನ ಯಾವ್ಯಾವ ಕೊಡ್ತಾರೆ, ರೈತರಿಗೆ ಏನು ಕೊಡ್ತಾಯಿದ್ದಾರೆ? ರೈತರಿಗೆ ಸಂಪೂರ್ಣ ಅವ್ರಿಗೆ ಸಿಗ್ತಾಯ್ತಾ ಅನ್ನೋದು ಯೋಚನೆ ಮಾಡಬೇಕು. ಇವತ್ತು ಕೂಡಲೇ ರೈತ ಮುಖಂಡರನ್ನ ಇವತ್ತು ಹರಿಯಾಣದಲ್ಲಿ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದಾರೆ, ಚಳವಳಿ ಮಾಡ್ತಾಯಿದ್ದಾರೆ. ಅವ್ರನ್ನ ಕರೆದು ಕೂಡಲೇ ಸರ್ಕಾರ ಮಾತುಕತೆಯನ್ನು ಮಾಡಿ ಎಮ್ ಎಸ್ ಪಿ ಜಾರಿಗೊಳಿಸ್ಬೇಕು, ವಿದ್ಯುತ್ ಖಾಸಗೀಕರಣ ನಿಲ್ಲಿಸ್ಬೇಕಂತ ಇವತ್ತು ನಾವು ಆಗ್ರಹ ಪಡಿಸ್ತಾ ಇದ್ದೀವಿ ಕರ್ನಾಟಕ ರಾಜ್ಯ ರೈತ ಸಂಘ.
ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ನಾವೇನು ಇವತ್ತು ಡಿ ಸಿ shivamogga ಜಿಲ್ಲೆ ಡಿ ಸಿ ಆಫೀಸು ಮುಂದೆ ಮುಷ್ಕರ ಏನು ಹಮ್ಮಿಕೊಂಡಿದ್ದೀವಿ. ಭಾರತದ ಕಿಸಾನ್ ಮೋರ್ಚಾ ಏನು ಸು ಪಂಜಾಬ್ ಗಡಿಯಲ್ಲಿ ಹಮ್ಮಿಕೊಂಡಿದೆಯಲ್ಲ ಈಗ ಆರು ತಿಂಗಳಿಂದ, ಅವರ ಒಂದು ಬೆಂಬಲಕ್ಕೋಸ್ಕರ ನಾವು ಇವತ್ತು ಸೇರ್ಕೊಂಡಿದ್ದೀವಿ. ತಕ್ಷಣ ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ತಕ್ಷಣ ಎಮ್ ಎಸ್ ಪಿಯನ್ನು ಜಾರಿ ಮಾಡಬೇಕು ಮತ್ತು ವಿದ್ಯುತ್ ಖಾಸಗೀಕರಣವನ್ನು ನಿಲ್ಲಿಸಬೇಕು, ತಕ್ಷಣ ನಿಲ್ಲಿಸಬೇಕು. ಮತ್ತು ಏನು ಜೀವನ್ಮರಣವಾಗಿ ಹೋರಾಟ ಮಾಡ್ತಿರ್ತಕ್ಕಂಥ ಜಗತ್ ಸಿಂಗ್ ಅವರನ್ನು ತಕ್ಷಣ ಸರ್ಕಾರಗಳು ಏನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಏನಿದೆಯೋ ಅದನ್ನು ಕರೆದು ಮಾತಾಡಬೇಕು ಅಂತ ಹೇಳ್ತಾ ಅವರ ಬೆಂಬಲಕ್ಕೋಸ್ಕರ ರೈತರ ಭಾರತೀಯ ಕಿಸಾನ್ ಮೋರ್ಚಾ ರೈತ ಸಂಘದಿಂದ ಏನು ಹಮ್ಮಿಕೊಂಡಿದ್ದಾರೆ ಅವರಿಗೆ ಇಡೀ ರಾಜ್ಯದ ನಮ್ಮ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಇರ್ಬೋದು ಮತ್ತು ಹಸಿರು ಸೇನೆ, ನೂರಾರು ಸಂಘಟನೆಗಳು ಅವರ ಬೆಂಬಲಕ್ಕೆ ನಾವು ನಿಂತಿದ್ದೀವಿ ಅಂತ ಹೇಳ್ತಾ ತಕ್ಷಣ ರೈತರ ಪರವಾಗಿ ಬರಬೇಕು ಸರ್ಕಾರಗಳು. ಇವತ್ತಿನ ಬೆಳೆ ಏನು ರೈತ ಬೆಳೆದಂಥ ಬೆಲೆಗೆ ಸರಿಯಾದ ಬೆಲೆ ಇಲ್ಲ, ಅದು ಬೆಳೆದ ಬೆಲೆ ಇಲ್ಲ, ಅದು ಇಳುವರಿ ಇಲ್ಲ, ಹವಾಮಾನ ಆಧಾರಿತವಾಗಿರ್ತಕ್ಕಂಥ ವಿಮೆ ಕೊಡ್ತೀವಿ ಅಂತ ಹೇಳ್ತಾರೆ, ಅದು ಸರಿಯಾಗಿ ಕೊಡ್ತಾ ಇಲ್ಲ. ಅರ್ಧ ರೈತರಿಗೆ ಬರುತ್ತೆ, ಅರ್ಧ ರೈತರಿಗೆ ಬರ್ತಾ ಇಲ್ಲ.
ರೈತರನ್ನು ಬ ಬಗರ್ಕುಂ ಸಾಗುವಳಿದಾರರನ್ನ ಒಕ್ಕಲಿಪ್ಸಲ್ಲ ಅಂತ ಹೇಳ್ತಾ ಇದ್ದಾರೆ. ರೈತರ ಜಮೀನುಗಳಿಗೆ ಬುಲ್ಡೋಜರ್ ಹೊಡೆಯೋಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ರೈತರು ಸೇರೋದ್ರಲ್ಲಿ ಯಾವುದು ಸೇರ್ತಾನೇ ಇಲ್ಲ. ಎಲ್ಲ ಅಧಿಕಾರಿಗಳ ಪಾಲಾಗ್ತಾ ಇದೆ ಹಣ, ಎಲ್ಲ ಅಧಿಕಾರಿಗಳ ಪಾಲು, ಯಾವುದು ರೈತರಿಗೆ ಸಿಗ್ತಾ ಇಲ್ಲ. ಇವತ್ತು ಹಾಲಿ ಪಂಜಾಬಲ್ಲಿ ಐವತ್ತು ರೂಪಾಯಿ ಲೀಟ್ರ್ ಹಾಲಿದೆ. ಇದೇ ನಮ್ಮ ಕರ್ನಾಟಕದಲ್ಲಿ ರೈತ ಬೆಳೆದಂಥ ಹಾಲಿಗೆ ಬರೀ ಮೂವತ್ತು ರೂಪಾಯಿ ಸಿಗ್ತಾ ಇದೆ. ಒಂದು ಲೀಟ್ರ್ ಹಾಲು, ಒಂದು ಲೀಟ್ರ್ ನೀರು ಕೊಡಲಿಕ್ಕೆ ಇವತ್ತು ಕ ಮೂವತ್ತು ರೂಪಾಯಿ ತಗೊಳ್ತಾ ಇದ್ದಾರೆ. ಅಂದರೆ ಒಂದು ಲೀಟ್ರ್ ನೀರು ಒಂದು ಲೀಟ್ರ್ ಹಾಲಿಗೆ ಸಮ ಆಗಿದೆ ನಮ್ಮ ರೈತರ ಪರಿಸ್ಥಿತಿ. ಹಾಗಾಗಿ ಎಮ್ ಎಸ್ ಪಿ ಬ ಜಾರಿ ಆಗಬೇಕು. ಮೊದಲು ಅರ್ಜಿ ಇದು ಮಾಡಬೇಕು, ವಿದ್ಯುತ್ ಕಾರಣ ಖಾಸಗೀಕರಣ ಆಗಬೇಕು. ತಕ್ಷಣ ಸ್ವಾಮಿನಾಥನ್ ಜಾರಿ ವರದಿಯನ್ನು ಜಾರಿ ಮಾಡಬೇಕು ಅಂತ ಹೇಳ್ತಾ ನಾನು ರೈತ ಸಂಘದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪರವಾಗಿ ನಮ್ಮೆಲ್ಲರ ಕ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಪ ತಾಲೂಕು ಪದಾಧಿಕಾರಿಗಳಾಗಿರ್ಬೋದು, ನಮ್ಮ ರೈತರ ಕಾರ್ಯಕರ್ತರ ಪರವಾಗಿ ಎಲ್ಲರ ರಾಜ್ಯ ರೈತ ರೈತ ಸಂಘದ ಪರವಾಗಿ ನಮ್ಮ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇನೆ.
ಕಿಸಾನ್ ಮೋರ್ಚಾ ಕಾರ್ಯದಲ್ಲಿ ನಮ್ಮ ರೈತರುಗಳು ಈಗಾಗಲೇ ಮೂರು ತಿಂಗಳಿಂದ ಚಳುವಳಿ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಯಾರೂ ಕಾಳಜಿ ವಹಿಸ್ತಾ ಇಲ್ಲ. ರೈತ ದೇಶದ ಅನ್ನದಾತ ಅಂತೀರಿ, ದೇಶದ ಬೆನ್ನೆಲುಬು, ಮತ್ತು ಕಾರ್ಮಿಕ ಬೆನ್ನೆಲುಬು ಅಂತ ಹೇಳ್ತೀರಿ. ನಾವು ಬೆಳೆದ ಬೆಳೆ ಬೆಲೆಗಳಿಗೆ ಒಳ್ಳೆಯ ಅಗತ್ಯವಾದ ಬೆಲೆ ಇಲ್ಲ, ಎಲ್ಲ ಮಧ್ಯವರ್ತಿಗಳ ಪಾಲಾಗಿದೆ. ಆದಷ್ಟು ಬೇಗ ಎಮ್ ಎಸ್ ಸಿ ಜಾರಿ ತರಬೇಕು. ಅಲ್ಲಿ ಕಿಸಾನ್ ಗಡಿಯಲ್ಲಿರ್ತಕ್ಕಂಥ ನಮ್ಮ ಮೋರ್ಚಾದವ್ರನ್ನ ಭೇಟಿ ಮಾಡಬೇಕು. ನಾವು ಕೂಡಲೇ ಸರ್ಕಾರಕ್ಕೆ ಆಗ್ರಹ ಮಾಡ್ತಾಯಿದ್ದೀವಿ, ತಾವುಗಳು ದೊಡ್ಡ ಮನಸ್ಸು ಮಾಡಿ ನಮ್ಮ ರೈತರನ್ನು ಒಕ್ಕಲೆಬ್ಬಿಸೋ ಕೆಲಸ ಮಾಡಬೇಡಿ. ನಾವು ಬೆಳೆದ ಬೆಲೆಗೆ ಒಳ್ಳೆ ಬೆಂಬಲ ಬೆಲೆ ಕೊಡಿ. ದಯವಿಟ್ಟು ಮಧ್ಯವರ್ತಿಗಳ ಪಾಲಾಗಿದೆ ರೈತ ಎಂದು ಸಾಯೋ ರೈತ ಅಂತ ಸಾಯ್ತಾನೇ ಇದ್ದೀವಿ. ನೀವು ದಯವಿಟ್ಟು ಇದನ್ನು ಗಮನ ಕರೆಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಚಳುವಳಿಯನ್ನು ಮಾಡುತ್ತಾ ತಮ್ಮ ಸರ್ಕಾರಕ್ಕೆ ಎಚ್ಚರಿಕೆಯ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಮತ್ತು ನೀವೆಲ್ಲರೂ ದಯವಿಟ್ಟು ಈ ಒಂದು ವಿಚಾರಕ್ಕೆ ಈ ಈ ಒಂದು ವಿಚಾರಕ್ಕೆ ಸ್ಪಂದಿಸ್ತೀರಿ ಅಂಥೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಿಕಾರ್ಪುರ ತಾಲೂಕು ಉಪಾಧ್ಯಕ್ಷರಾದಂಥ ಅಬ್ದುಲ್ ಮುನಾಫ್ ಅವರು ಮಾತಾಡ್ತಿದ್ದಾರೆ ರೈತರ ಸಂಘದ ಬಗ್ಗೆ. ಏನಪ್ಪ ಅಂದರೆ, ನಮ್ಮ ಕೇಂದ್ರ ಸರ್ಕಾರದಲ್ಲಿ ರಾಜ್ಯ ಈಗ ರೈತರು ಅಷ್ಟು ಹೋರಾಟ ಮಾಡ್ತಿದ್ದಾರೆ. ಫೈರ್ ಇಂಜನ್ ಆದ ಹಿಂದೆ ಫೈರ್ ಇಂಜನು ಈ ಮುಳ್ಳಿನ ಬೇಲಿ ಎಲ್ಲ ಆಗಿ ಎಲ್ಲ ಭಾಳ ಜನಕ್ಕೆ ಭಾಳ ತೊಂದರೆ ಕೊಟ್ಟರು. ಈಗ ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜಪ್ಪನವರು ಎಲ್ಲರೂ ಸೇರಿ ಡಿ ಸಿ ಆಫೀಸರಿಗೆ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಅಲ್ಲಿ ಪಂಜಾ ಡೆಲ್ಲಿಯಲ್ಲಿ ರೈತರು ಹೋರಾಟ ಮಾಡೋದ್ರ ಬಗ್ಗೆ ಬೆಂಬಲ ಕೊಡ್ತಾಯಿದ್ದೀವಿ ರೈತರ ಸಂಘದವರು. ಎಲ್ಲರಿಗೂ ನಮಗೆ ವಂದನೆ ಮುಗಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಕೇಂದ್ರ ಸರ್ಕಾರದವ್ರು ಇದಾರಲ್ಲ, ಈ ಮಲತಾಯಿ ಧೋರಣೆ ಮಾಡ್ತಿದ್ದಾರೆ. ಆ ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡು ಮೋದಿ ಅನ್ನೋರು ರೈತರ ಬಗ್ಗೆ ಯಾವುದ್ರ ಬಗ್ಗೆನೂ ಏನು ಯೋಚನೆ ಮಾಡ್ತಾಯಿಲ್ಲ.
ರಾಜ್ಯದ ಬಗ್ಗೆನೂ ಏನು ಯೋಚನೆ ಮಾಡ್ತಾಯಿಲ್ಲ. ರಾಜ್ಯದ ರೈತರು ಏನಾಗ್ಯಾರ, ಮಳೆ ಹಾನಿಯಾಗಿ ಬೆಳೆ ಹಾನಿಯಾಗಿ ಅಂತೇಳಿ ಯೋಚನೆ ಮಾಡ್ತಾಯಿಲ್ಲ. ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಭೂ ಕ ಭೂ ಸುಧಾರಣೆ ಕಾಯ್ದೆ ಹಿಂದಕ್ಕೆ ತಕ್ಕಂದ್ರು, ಕೇಂದ್ರ ಸರ್ಕಾರದವರು ಭೂ ಸುಧಾರಣೆ ಕಾಯ್ದೆ ಹಿಂದಕ್ಕೆ ತಕ್ಕಂದಿಲ್ಲ. ರಾಜ್ಯ ಸರ್ಕಾರ ಕೆ ಬೆಳೆ ಹಾನಿ ಆಗಿದ್ರ ಬಗ್ಗೆ ಇನ್ನೂ ಕೆಲವರಿಗೆ ಬೆಳೆ ಹಾನಿ ದುಡ್ಡನ್ನು ಸಿಕ್ಕಿಲ್ಲ. ಎಲ್ಲರಿಗೂ ಒಂದೇ ರೀತಿ ನಡ್ಕೋಬೇಕು ಅಂಥೇಳಿ ಎಲ್ಲರಿಗೂ ಕೈ ಮುಗಿದು ಬೇಡ್ಕೊಳ್ತೀನಿ. ನನ್ನ ನಮಸ್ಕಾರಗಳು.
ನೋಡಿ, ಇವತ್ತು ನಾವು ಏನು ಇಡೀ ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಏನು ಹರಿಯಾಣದ ಶಂಭುಗಡಿಯಲ್ಲಿ ಇವತ್ತು ನಮ್ಮ ರೈತರು, ಹರಿಯಾಣದ ರೈತರು ಹೋರಾಟ ಮಾಡ್ತಾಯಿದ್ದಾರೆ. ಅದಕ್ಕೆ ಬೆಂಬಲವನ್ನು ಸೂಚಿಸಿ ನಾವಿವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅಲ್ಲಿನ ಸರ್ಕಾರಗಳು, ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಅವರು ರೈತ್ರನ್ನ ರೈತರ ಸಮಸ್ಯೆನ ಭಾಳ ಹತ್ರದಲ್ಲಿ ಹೋಗ್ಬಿಟ್ಟು ಲಾಲಿಸಿ ಕೇಳಿ ಕೇಳಿ ಇವತ್ತು ಎಮ್ ಎಸ್ ಪಿ ಜಾರಿ ಆಗ್ಬೇಕು, ವಿದ್ಯುತ್ ಶಕ್ತಿ ಕಾಯ್ದೆ, ಕೃಷಿ ಇಲಾಖೆ ಕಾಯ್ದೆಗಳೆಲ್ಲ ಸಂಪೂರ್ಣ ರಾ ಎಲ್ಲ ರಾಜ್ಯ ಸರ್ಕಾರಗಳು ವಾಪಸ್ ತಗೋಬೇಕು ಅಂತ ಹೇಳಿ ಏನು ಹರಿಯಾಣ ಗಡಿಯಲ್ಲಿ ಇವತ್ತು ನಮ್ಮ ರೈತರು ನಿರಂತರವಾಗಿ ಮೂವತ್ತೇಳು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದಾರೆ. ಅದರಲ್ಲೂ ಕೂಡ ಒಬ್ಬ ರೈತನ ಸ್ಥಿತಿ ಚಿಂತಾಜನಕವಾಗಿದೆ. ಕೇಂದ್ರ ಸರ್ಕಾರ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ಮನವಿನೂ ಕೇಳದೇ ಇರ್ತಕ್ಕಂಥ ಪರಿಸ್ಥಿತಿಗೆ ಹೋಗಿದೆ ಅಂದರೆ ಇಡೀ ನಮ್ಮ ಭಾರತದ ದೇಶದ ರೈತರು ಚಿಂತನೆ ಮಾಡಬೇಕಾಗಿದೆ. ಇವತ್ತು ಮನವಿನ ಆಲಿಸ್ಬೇಕಾದಂಥ ಕೇಂದ್ರ ಸರ್ಕಾರಗಳೇ ಹಿಂಗೆ ಮಾಡಿದರೆ ನಾವು ಎಲ್ಲಿ ಹೋಗಿ ಯಾರ ಹತ್ರ ಸಮಸ್ಯೆನ ಹೇಳ್ಬೇಕು ಕೇಳಬೇಕು ಅಂತ ಹೇಳಿ ನಮಗೆ ದಾರಿ ತೋರ್ತಾ ಇಲ್ಲ. ಅದಕ್ಕೆ ತಕ್ಷಣವೇ ಕೇಂದ್ರ ಸರ್ಕಾರನೂ ಕೂಡ ಶಂಭು ಗಡಿಯಲ್ಲಿರ್ತಕ್ಕಂಥ ರೈತರನ್ನ ಮಾತುಕತೆ ಕರೆದ್ಬಿಟ್ಟು ಒಂದು ಸಭೆನ ದಿನಾಂಕ ನಿಗದಿ ಮಾಡಿ ನಮ್ಮ ಬೇಡಿಕೆನ ಈಡೇರಿಸ್ಬೇಕು. ಈಡೇರಿಸದೆ ಹೋದಲ್ಲಿ ಕರ್ನಾಟಕದಲ್ಲೂ ಕೂಡ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಮುಂದಿನ ದಿನಗಳಲ್ಲಿ ನಾವು ಕೂಡ ಒಂದೊಂದು ತಿಂಗಳು ಸತತವಾಗಿ ಮೂವತ್ತು ದಿನಗಳ ಕಾಲ ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತನ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆನ ಕೊಡ್ತೀವಿ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಗುರುಶಾಂತಪ್ಪ ಆಡನಹಳ್ಳಿ.